ಕರ್ಕೊಂಡ್ ಬರ್ತೇವೆ. ನಮಗೆ ಚರಿತ್ರೆಯ ದೃಷ್ಟಿಯಿಂದ ಬಹಳ ಮುಖ್ಯವಾದದ್ದು, ಎರಡನೇ ಮಾತಿಲ್ಲ. ಬೇರುಂಡದ ಕಲ್ಪನೆ ನಮ್ಮ ಮೂಲ ಪುರಾಣ ಕಲ್ಪನೆ ಒಳಗೆ ಬರ್ತವೆ. ಆದ್ರೆ ಆಧುನಿಕ ಮಾನವರ ಆದಿಮಾನವರ ಸಂದರ್ಭಕ್ಕೆ ನಮಗೆ ಸಿಗೋದಿಲ್ಲ ಒಂದು. ಎರಡನೇದ್ದು ಇಲ್ಲಿದೆ ಅಲ್ಲ, ಇದು ಆದಿಮಾನವರ ನಂತರ ನಾಗರಿಕತೆ ಬೆಳೆದು ಬಂದಾಗ ನಮಗೆ ಇದು ಸಿಗುವಂಥದ್ದು. ಆದಿಮಾನವರ ಚಿತ್ರಕಲೆ ಒಳಗೆ ಇದು ಸಿಗೋದಿಲ್ಲ. ಆದ್ರೆ ಇಲ್ಲಿ ತುಂಬಾ ಇಲ್ಲಿದ್ದಾವಲ್ಲ, ಇವೆಲ್ಲ ಓವರ್ಲ್ಯಾಪ್ ಆಗಿದ್ದಾವೆ ಅಂತ ಅನಿಸ್ತಾ ಇದೆ. ಕೆಲವು ಇದ್ದಾವಲ್ಲ ತುಂಬಾ ಹಳೇದು ಇದ್ದಾವೆ, ಈ ಕೆಲವು ಹೊಸವು ಇದ್ದಾವೆ. ಹೀಗಾಗಿ ನಾವು ಸಂರಕ್ಷಣೆ ಬಹಳ ಮುಖ್ಯ. ಅದು ಏನೇ ಇರಲಿ, ಇದು ಇತಿಹಾಸ, ಇದು ಆದಿಮಾನವರ ಸೆಲ್ಟರ್ ಅನ್ನೋದ್ರೊಳಗೆ ಎರಡನೇ ಮಾತೇ ಇಲ್ಲ. ಹೀಗಾಗಿ ಇದು ಮೂರು ತರ ಬೆರೆತು ಹೋಗಿಬಿಟ್ಟಿದೆ. ನಾವು ಸಾಮಾನ್ಯವಾಗಿ ಶಿಲಾಯುಗದೊಳಗಡೆ ಮಧ್ಯಯುಗ, ಶಿಲಾಯುಗ, ಆದಿ ಶಿಲಾಯುಗ ಅಂತ ಎಲ್ಲ ಹೇಳ್ತಿರ್ತೇವೆ. ಆ ರೀತಿಯಲ್ಲಿ ಇಲ್ಲಿ ಈ ಮಾನವರು ಆದಿಮಾನವರದು ಮತ್ತೆ ಮಧ್ಯದಲ್ಲಿ ನಾಗರಿಕತೆ ಬೆಳೆದು ಬಂದಂತೆ ಮಾಡಿದಂಥದ್ದು, ಅದರ ನಂತರ ಇತ್ತೀಚಿನದವರು ಹಸ್ತಕ್ಷೇಪ ಆಗಿ ಹೋಗ್ಬಿಟ್ಟಿದೆ. ಅದಕ್ಕೆ ಸಂರಕ್ಷಣೆ ಖಂಡಿತ ಮಾಡೋಣ. ನಾವು ಈಗ ಎಲ್ಲರದು ಸಹಕಾರ ಇರಲಿ. ನಾವು ಇಲಾಖೆಯ ಮುಖ್ಯಸ್ಥರಿಗೆ ನೇರವಾಗಿ ಗಮನಕ್ಕೆ ತಗೊಂಬರ್ತೇವೆ. ಅಲ್ಲಿಂದ ಅಕಾಡೆಮಿ ಗಮನಕ್ಕೂ ನಾವು ಇದು ಬೆಂಬೆಳಕದೊಳಗಡೆ 50 ಅಡಿ ಹತ್ರ ಇದ್ದಾವೆ.
ಆದ್ಮೇಲೆ ನಾವು ಇವತ್ತು ಅರಸೀಕೆರೆ ತಾಲೂಕಿನ ಬೆಂಡೆಕೆರೆ ಗ್ರಾಮದ ಸನಿಹದಲ್ಲಿರ್ತಕ್ಕಂತಹ ಭರತ್ಕಲ್ಲು ಎಂಬತಕ್ಕಂಥ ಒಂದು ಜಾಗದಲ್ಲಿದ್ದೀವಿ. ನಮ್ಮ ಆದಿಮಾನವರು ಕ್ರಿಸ್ತಪೂರ್ವ ಸುಮಾರು 3000 ವರ್ಷಗಳಷ್ಟು ಪುರಾತನವಾದ ಕಾಲಘಟ್ಟದಲ್ಲಿ ಇಲ್ಲಿ ವಾಸವಾಗಿದ್ರು ಅನ್ನೋದಕ್ಕೆ ಅನೇಕ ಸಾಕ್ಷಿಗಳು, ಪುರಾವೆಗಳು ಸಿಗ್ತವೆ. ಆದಿಮಾನವರ ಬಳಸಿದ ಸಾಮಗ್ರಿಗಳು, ಅವರ ವಾಸದ ನೆಲೆ ಮತ್ತು ಅವ್ರು ಬಿಟ್ಟಿರ್ತಕ್ಕಂಥ ಪೇಂಟಿಂಗ್ಸ್ನ ನಾವು ಇಲ್ಲಿ ನೋಡ್ಬೋದು. ಹಾಗಾಗಿ ಕ್ರಿಸ್ತಪೂರ್ವ 3000 ವರ್ಷಗಳಷ್ಟು ಪ್ರಾಚೀನವಾದಂತಹ ಈ ಐತಿಹಾಸಿಕವಾದ ಒಂದು ಸ್ಮಾರಕ ಏನಿದೆ, ಇದನ್ನ ಉಳಿಸ್ಕೊಳ್ತಕ್ಕಂಥದ್ದು ಬಹಳ ಅನಿವಾರ್ಯ ಆಗಿದೆ. ಇಂತಹ ಸ್ಮಾರಕಗಳನ್ನ ನಾವು ಎಲ್ಲ ಕಡೆ ಹೆಚ್ಚು ಕಡೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಕೃಷಿ ಚಟುವಟಿಕೆ ಕಾರಣಕ್ಕೆ, ಬೇರೆ ಬೇರೆ ಕಾರಣಕ್ಕೆ, ಹಾಗೆ ಕಲ್ಲು ಹೊಡಿತಕ್ಕಂಥ ಕ್ರಷರ್ಗಳನ್ನ ಹಾಕಿ ಈಗ ನಮ್ಮ ಗುಡ್ಡಗಳನ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ಪೀಳಿಗೆಗೆ ನಮ್ಮ ಆದಿಮಾನವರ ಚಿಂತನೆಗಳನ್ನ, ವಿಚಾರಧಾರೆಗಳನ್ನ ಅಧ್ಯಯನ ಮಾಡ್ತಕ್ಕಂಥವ್ರಿಗೆ ಪೂರಕವಾದ ಮಾಹಿತಿನ ಸಂಗ್ರಹಿಸಲಿಕ್ಕೆ ಮತ್ತು ನಮ್ಮ ಪೂರ್ವಿಕರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಇರ್ತಕ್ಕಂಥ ತುಂಬಾ ಸಾಕ್ಷಿಪೂರ್ವಕವಾದ ಎವಿಡೆನ್ಸ್ಗಳಿವೆಲ್ಲ. ಹಾಗಾಗಿ ಇವುಗಳನ್ನ ಉಳಿಸ್ಕೊಳ್ತಕ್ಕಂಥದ್ದು ಅನಿವಾರ್ಯ ಆಗಿದೆ. ಇಂತಹ ಜಾಗಕ್ಕೆ ನಮ್ಮ ಹಾಸನದಿಂದ ದೊಡ್ಡ ತಂಡನೇ ಬಂದಿದೆ. ತುಂಬಾ ದಿನಗಳಿಂದ ಇದು ಪತ್ತೆ ಆದ ನಂತರ ಅನೇಕ ಜನ ಇಲ್ಲಿ ಪ್ರವಾಸಿಗರು ಬರ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದನ್ನು ಉಳಿಸ್ಕೊಳ್ತಕ್ಕಂಥದ್ದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಸಂಬಂಧಪಟ್ಟಂತ ಇಲಾಖೆಯವರು ಬೇಗ ಇದಕ್ಕೊಂದು ರಕ್ಷಣೆಯನ್ನು ಒದಗಿಸಿ ನಮ್ಮ ಅಶೋಕನ ಶಾಸನಗಳನ್ನ ಹೇಗೆ ಪ್ರೊಟೆಕ್ಟ್ ಮಾಡಿದ್ರೋ ಆ ತರ ಈ ನೆಲೆಯನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಈ ಮೂಲಕ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸರ್, ತಮ್ಮ ಹೆಸರು?
ಡಾಕ್ಟರ್ ಹರೀಶ್ ಹೆಂಜಗೂಡ್ನಲ್ಲಿ.
ಈ ಗೋಡೆಗಳಲ್ಲಿ ಹುಡುಗಿ ಇವ್ರು ಆ ಕಡೆ ಗೋಡೆಗಳು
ಈಗ ಕಟ್ಟಿರೋ ಸರ್ ಇದೆಲ್ಲ ಆಧುನಿಕ.
ಗೋಡೆ ಹಾಕೊಂಡಿಲ್ಲ ಹಾಕೊಂಡು ಬಂಡೆಗೆ ಎತ್ತಿ ಗೋಡೆಗಳೆಲ್ಲ ಹಾಕೊಂಡು.
ಇಲ್ಲಿ ಹಂಗೆ ಬಂಡೆಕಲ್ಲುಗಳಿದ್ವು.
ಗೋಡೆ ಹಾಕೊಂಡು.
ಹಾ.
ಇವು ಗೋಡೆಗಳು.